Mister Beast chocolate order ಮಾಡಿದನು. ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ ಈ ಥರ ಐತ್ರಿ. 500 ರೂಪಾಯಿ ಚಾಕ್ಲೇಟ್ ರೀ, ಇದಿಲ್ದ್ರೆ 20 ರೂಪಾಯಿ ಚಾಕ್ಲೇಟ್. ಜೈ ಶ್ರೀರಾಮ್ ಎಲ್ಲರಿಗೂ. ಈಗೆಲ್ಲ ನೀವು ಸೋಷಿಯಲ್ ಮೀಡಿಯಾದಾಗ ನೋಡ್ತಿರ್ಬೋದು ರೀ, ಜಗತ್ತಿನಾಗ ಅತಿ ದೊಡ್ಡ ಯೂಟ್ಯೂಬರ್ ಮಿಸ್ಟರ್ ಬೀಸ್ಟ್ ಅದರ್ಲಗ್ರಿ. ಮಿಸ್ಟರ್ ಬೀಸ್ಟ್ ಇಲ್ದ್ರೆ ಇಂಡಿಯಾಗ ಬಂದ ಅವ್ರದ ಫಿಸ್ಟೇಬಲ್ ಅಂತ ಒಂದು ಚಾಕ್ಲೇಟ್ ಐತಿ, ಅದನ್ನೆಲ್ಲದ್ರ ಪ್ರಮೋಟ್ ಮಾಡತ್ತಾರ್ರಿ. ಫಿಸ್ಟೇಬಲ್ ಚಾಕ್ಲೇಟ್ ಆ ಥರ ಐತಿ, ಈ ಥರ ಐತಿ, ತಗೊಳ್ರಿ ಅಂತ. ಸೊ ಆ ಚಾಕ್ಲೇಟ್ ಯಾವ ಥರ ಇರ್ತೈತಿ ತೋರಿಸ್ಬೇಕು ಅಂತ ಆ ಚಾಕ್ಲೇಟ್ ನಿಲ್ಲದ್ರ ಆರ್ಡರ್ ಮಾಡಿದಾನ್ರಿ. ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ ಆರ್ಡರ್ ಮಾಡಿದನು. ಇನ್ನಿಲ್ಲದ್ರ ಇದನ್ನ ಅನ್ಬಾಕ್ಸ್ ಮಾಡ್ರಿ ಅಂತ. ನಾ ಒಂದ ಚಾಕ್ಲೇಟ್ ತರ್ಸೇನ್ರಿ. ಎಟ್ ರೂಪಾಯಿ ಐತಿ ಅದಕ್ಕೆ ಪ್ರೈಸ್? 529 ರೂಪಾಯಿ ಐತ್ರಿ ಟೋಟಲ್. ಎಲ್ಲ ತರೋದ ಚಾರ್ಜಸ್ ಎಲ್ಲ ಹಿಡ್ದ ಚಾಕ್ಲೇಟ್ ಪ್ರೈಸ್ ಇಲ್ದ್ರೆ 480 ರೂಪಾಯಿ ಬಂತು ಉಳ್ಕಿದ ತರಕ. ಸೊ ಇಲ್ದ್ರೆ ಈಗ ಹರದ ಅನ್ಬಾಕ್ಸ್ ಮಾಡ್ರಿ. ಅನ್ಬಾಕ್ಸ್ ಮಾಡಿ ಒಳಗೆ ಯಾವ ಥರ ಐತಿ ಚಾಕ್ಲೇಟ್, ಯಾವ ಥರ ಐತಿ, ಈ ಚಾಕ್ಲೇಟ್ ಯಾವ ಥರ ಐತಿ ಮತ್ತು ನಾರ್ಮಲ್ ಚಾಕ್ಲೇಟ್ ಒಂದು ಏನಾರ ನಾರ್ಮಲ್ ಚಾಕ್ಲೇಟ್ ಇದ್ರಾಗ ಏನೇನು ಫರ್ಕ್ ಐತಿ ನೋಡ್ರಿ. ಅಂದ್ರೆ ಟೇಸ್ಟ್ದಾಗ ಟೇಸ್ಟ್ ವೈಸ್ ಯಾವ್ದು ಬೆಸ್ಟ್ ಐತಿ ಇಲ್ದ್ರ ಇದನ್ನ ಅನ್ಬಾಕ್ಸ್ ಮಾಡ್ರಿ. ಅನ್ಬಾಕ್ಸ್ ಮಾಡಿ ಆಮೇಲೆ ಇಲ್ದ್ರ ನೋಡ್ರಿ ಅದ ಟೇಸ್ಟ್ ಮಾಡಿ. ಕ್ಯಾಮ್ರಾ ಹಿಡಿಯಕ್ಕೆ ಯಾರೇ ಇಲ್ರಿ, ಅದಕ್ಕೆ ಇಲ್ದ್ರೆ ಕೆಳಗೆ ಕೂತ್ ವಿಡಿಯೋ ಮಾಡ್ಕೋ, ಅಡ್ಜಸ್ಟ್ ಮಾಡ್ಕೋರ್ ಜರ. ಇಲ್ದ್ರ ಇದನ್ನ ಅನ್ಬಾಕ್ಸ್ ಮಾಡ್ರಿ ಅಂತ. ಬರ್ರಿ, ಯಾವ ಕಡೆಯಿಂದ ಮಾಡ್ನು, ಕಡೆಯಿಂದ ಅನ್ಬಾಕ್ಸ್ ಮಾಡ್ನು. ನಾ ಇಲ್ದಿದ್ರ ಸುಮ್ಮ ನಾರ್ಮಲ್ ಆರ್ಡರ್ ನೋಡ್ಕತೀನಿ, ಎಷ್ಟು ರೂಪಾಯಿ ಐತಂತ ನೋಡ್ಲೆ. ಇದ್ರ ಪ್ರೈಸ್ ಇಲ್ದ್ರೆ 500 ರೂಪಾಯಿ ಅದ ರೀ. ನೋಡ್ತೀರಿ ಚಾಕ್ಲೇಟ್ ಪ್ರೈಸ್. ಇಟ್ರಾಗ ಇಲ್ದ್ರೆ ನಮ್ಮಲ್ಲಿ 100 ಚಾಕ್ಲೇಟ್ ಬರ್ತಾವೆ, 5 ರೂಪಾಯಿ ಇರ್ತಾವ್ರಲ್ಲವ, 100 ಪ್ಯಾಕೆಟ್ ಬರ್ತಾವೆ. ಇಲ್ದ್ರ ಮಿಸ್ಟರ್ ಬೀಸ್ಟ್ ಚಾಕ್ಲೇಟ್ ಈ ಥರ ಐತ್ರಿ. ಇಲ್ಲಿ ನೋಡ್ತೀರಿ ನೋಡ್ರಿ ಮಿಸ್ಟರ್ ಬೀಸ್ಟ್ ಅಂತ. ಇದ್ರ ಹಿಂದಿಲ್ದಿದ್ರ MRP ಎಟ್ ಬರ್ದಾಳ್ರಿ ಇದ್ರ ಮ್ಯಾಗ ಹಿಂದ್ರಿ 799 ರೂಪಾಯಿ ಅಂತ ಬರ್ದಾರ. ನಮ್ಮ ಇದ್ರ ಅವ್ರು ಅಮೆಜಾನ್ದವ್ರ ಚಿಕ್ಟಾಸಿರ್ತಾರೆ ಇವನ್ನೆಲ್ಲ ಇದು ಮಾಡ್ಬೇಕು ಅಂತ. ಮತ್ತೊಂದು ಏನೈತ್ರಿ ಇಲ್ಲಿ ಇದನ್ನ ಬಾಣದೆ ನೋಡ್ರಿ, ಏನ್ ಹೇಳ್ರಿ ಇಲ್ಲಿ ನೋಡಿ, ಇಲ್ಲೊಂದು ಸ್ಕ್ಯಾನರ್ ಕೊಡ್ಯಾರಿ. ಸ್ಕ್ಯಾನ್ ಮಾಡ್ರೆ ತಗೋರಿ, ನಿಮ್ಗೆ ಇಲ್ಲದ್ರೆ ಏನಾರ ಒಂದು ಗಿಫ್ಟ್ ಏನಾರ ಸಿಗ್ತಾವಂತಾರೆ. ನಿಮ್ಮ ಲಕ್ ಇತ್ತಂದ್ರೆ ನಾವ್ ಭೀ ಸ್ಕ್ಯಾನ್ ಮಾಡೋಣ್ರಲ್ಲೇ, ಲಕ್ ನಾವ್ ಭೀ ಒಮ್ಮೆ ಟ್ರೈ ಮಾಡೋಣ ಅಂತ. ಸ್ಕ್ಯಾನರ್ಸ್ ಸ್ಕ್ಯಾನ್ ಬೇಬಿ ಆಫ್ಲೈನ್, ನಾವು ಆಫ್ಲೈನ್ ಇದಾವೆ, ಆನ್ಲೈನ್ ಹೋಗ್ರಿ. ಸ್ಕ್ಯಾನ್ ಮಾಡ್ರಿ, ಸ್ಕ್ಯಾನ್ ಸ್ಕ್ಯಾನ್ ಬೇಬಿ ಸ್ಕ್ಯಾನ್. ನಮ್ಮ ಮೊಬೈಲ್ ಅಂದ್ರೆ ಸ್ವಲ್ಪ ಹೆವಿ ಟೆಕ್ನಾಲಜಿ ಯೂಸ್ ಮಾಡುವಂಥ ಮೊಬೈಲ್ ಇದೆ. ನಾನು ನೋಡಿ ಓಪನ್ ಹಾಕೈತ್ರಿ. ಸೊ ಏನು ನೋಡಿ, Feastables chocolate Mister Beast promote ಮಾಡೋದ್ರಿಂದ ಯುನೈಟೆಡ್ ಸ್ಟೇಟ್ ಕೆನಡಾ ನಾ ನಿಮ್ದು ನೀವು ಯಾವ ಕಂಟ್ರಿಯಿಂದ ಇದೆ ಅಂತ ಚೂಸ್ ಮಾಡ್ಕೊಂಡು ಅದಕ್ಕೆ ಆಲ್ವೇಸ್ ಒಂದೇ ಕಂಟ್ರಿ, ನಮ್ಮ ಕಂಟ್ರಿ ಆಪ್ಷನ್ ಬರಲ್ಲ ರೀ. Watch more chat with us, watch more ಅನ್ನೋದೈತಲ್ರಿ. Other country ರೀ, ಅದರ್ ಕಂಟ್ರಿ, ನಮ್ಮ ಕಂಟ್ರಿ ಚೂಸ್ ಮಾಡ್ಬೇಕಲ್ಲ. ವಾಚ್ ಮೋರ್ ಬೀಸ್ ಒಂದು ಯಾವುದೋ ವಿಡಿಯೋ ಪ್ಲೇ ಆಗೈತ್ರಿ ವಿಡಿಯೋ. ಇದನ್ನಿಲ್ಲದ್ರೆ ಹಿಂದೆ ನೋಡ್ತಾನಂತ ರೀ, ನಿಮ್ಮ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ ಮಾಡ್ತಾನೆ. ಈಗ ಇಲ್ದ್ರ ಇದು ನಾರ್ಮಲ್ ಚಾಕ್ಲೇಟ್ ಇದ್ರಲ್ಲ ಏನ್ರಲ್ಲ, ಇಲ್ಲಿ ಇದು ನಾರ್ಮಲ್ ಚಾಕ್ಲೇಟ್ 20 ರೂಪಾಯಿ ಚಾಕ್ಲೇಟ್ ಇದು. 5 ರೂಪಾಯ್ದು ಭೀ ಸಿಗ್ತಾವು. 20 ರೂಪಾಯಿ ತಂದ್ರೆ ಸ್ವಲ್ಪ ದೊಡ್ಡದು ಕಾಣಿಸಲ್ಲ ನಿಮ್ಗೆ ವಿಡಿಯೋದ ಅಂತ. ಇದಿಲ್ದಿದ್ರೆ 500 ರೂಪಾಯಿ ಚಾಕ್ಲೇಟ್ ರೀ, ಇದಿಲ್ದ್ರೆ 20 ರೂಪಾಯಿ ಚಾಕ್ಲೇಟ್. 520 30 ರೂಪಾಯಿ ಚಾಕ್ಲೇಟ್ ಇದೆ ಟೋಟಲ್ ಕಾಸ್ಟ. ಈಗ ಇಲ್ಲದ್ರ ಪಾಕಿಟ್ ಇಲ್ಲದ್ರ ಜರ ಹರಿಯೋಣ್ರಿ ಅಂತ, ಹರಿಯೋಣ್ರಿ ಅಲ್ಲ, ಇದಿಲ್ದ್ರ ಇದನ್ನ ಹಿಂಗೆ ಹರಿಯೋದು ಬ್ಯಾಡ್ರಿ. ಯಾಕಂದ್ರೆ ನಂಗೆ ಯೂಟ್ಯೂಬ್ಗೆ ಇದಕ್ಕೂ ವಿಡಿಯೋ ಆಗ್ಬೇಕಲ್ಲ ರೀ, ಇನ್ಸ್ಟಾಗ್ರಾಮ್ಗೆ ಕ್ಯಾಮ್ರಾ ಇಲ್ಲದ್ರೆ ಈ ಥರ ಮಾಡ್ತಾರೆ ರೀ ಅಂತ ಹರೋಣ್ರಿ ಅಂತ. ಮತ್ತಲ್ದ್ರ ಅದಕ್ಕೆ ಪೈಲ ಇಲ್ಲೊಂದು ಅಮೆಜಾನ್ದಿಂದ ಒಂದು ಲೆಟ್ರ್ ಬಂದೈತ್ರಿ. ಅಂದ್ರೆ ಕಾಸ್ಟ್ ಹೆಂಗೆ ಹೆಂಗೆ ಏನೇನು ಆಗೈತಿ ಏನೇನ ಅಂತ ಬಿಲ್.
<laughs> ಅಡ್ರೆಸ್ ಎಲ್ಲ ಐತಿ, ಬೇಡ ತೋರ್ಸೋದು ಭಾಳ ರಿಸ್ಕ್ ಆಗ್ತೈತ್ರಿ. ಈಗ ರಿಸ್ಕ್ ಭಾಳ ಕಟ್ಟಾಗೈತಿ. ಓಕೆ, ಇನ್ನೆಲ್ದ್ರ ಕ್ಯಾಮ್ರಾ ಈ ಥರ ಮಾಡ್ತಾನು ಸ್ಟ್ರೇಟಾ ಈ ಥರ ಮಾಡ್ರಿ. ಅನ್ಬಾಕ್ಸ್ ಇದು ತಿಂದು ನೋಡ್ರಿ, ಟೇಸ್ಟ್ ಮಾಡಿ ನೋಡ್ರಿ. ನೀವೆಲ್ಲರೂ ಈಗ ಸೋಷಿಯಲ್ ಮೀಡಿಯಾದಾಗ ನೋಡಿರ್ತೀರಿ, ಮಿಸ್ಟರ್ ಬೀಸ್ಟ್ ಅಂತ ಹೇಳಿದ್ರೆ ಫೀಸ್ಟೇಬಲ್ ಚಾಕ್ಲೇಟ್ ಫುಲ್ ಟ್ರೆಂಡಿಂಗ್ದಾಗ ಐತ್ರಿ. ಎಲ್ಲ ಕ್ರಿಯೇಟರ್ಗಳು ಪ್ರಮೋಟ್ ಮಾಡ್ತಾರು, ಎಲ್ಲ ಕ್ರಿಯೇಟರ್ಗಳು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ ಆ್ಯಂಡ್ ವ್ಯೂಸ್ ತೊಗೊಳತ್ತಾರ. ನಾವ್ ಭೀ ಇಲ್ಲದ್ರೆ ಅದಕ್ಕೆ ತರಿಸಿದವ್ರಿ ಮಿಸ್ಟರ್ ಬೀಸ್ಟ್ ಅಂದ ಫೀಸ್ಟ್ ಚಾಕ್ಲೇಟ. ಇಲ್ಲದ್ರೆ ನಂಗೆ 529 ರೂಪಾಯಿ ಬಿದ್ದೈತ್ರಿ ಈ ಚಾಕ್ಲೇಟ್. ಇಷ್ಟ ಚಾಕ್ಲೇಟ್ಗೆ 529 ರೀ. ಇಲ್ಲದ್ರೆ ನಾರ್ಮಲ್ ಚಾಕ್ಲೇಟ್ ಅಂತ ಏನಾನು ಇಲ್ಲದ್ರೆ 20 ರೂಪಾಯಿ ಐತಿ. ಎರಡು ಕಂಪೇರ್ ಮಾಡೋಣತ್ತರಿ ಯಾವ್ದು ಬೆಸ್ಟ್ ಐತಿ. ಮತ್ತು ಮಿಸ್ಟರ್ ಬೀಸ್ಟ್ ಪ್ರಕಾರ ಇದಿಲ್ಲದ್ರೆ ಆರ್ಗ್ಯಾನಿಕ್ ಐತಿ. ಆರ್ಗ್ಯಾನಿಕ್ ಅದರಿಂದ ತಯಾರು ಮಾಡಿರೋಂಥ ಎಲ್ಲ ಪ್ರಾಡಕ್ಟ್ ಏನು ಯೂಸ್ ಮಾಡಿದಾರೆ ನೋಡ್ರಿ, ಎಲ್ಲ ಆರ್ಗ್ಯಾನಿಕ್ ಐತಿ. ಸೊ ಚೆಕ್ ಮಾಡ್ತೀವಿ ನೋಡ್ರಿ ಯಾವ್ದು ಬೆಸ್ಟ್ ಐತಿ ಈ ಥರ ಎರಡು ಥರ. Let's go boys. <laughs> ಇದು ಏನೇನು ಆರ್ಗ್ಯಾನಿಕ್ ಏನೇನು ಹೇಳ್ರಿ, ಇಲ್ಲಿ ಬರ್ದಾರ, ಒಂದು ಮಿನಿಟ್ ತೋರಿಸ್ತಾನೆ ನಿಮ್ಗೆ. ನಾನು ನೋಡೀನಿ ರೀ ಇದ್ರಾಗ. ಹಾಂ, ಇಲ್ಲಿ ಐತಿ ನೋಡ್ರಿ, ಶುಗರ್ can sugar ಅಂತ ಹಾಕಿದಾರೆ ರೀ. ಅದು ನಾನು ಆರ್ಗ್ಯಾನಿಕ್ ಅಂತ ಹಾಕಿಲ್ಲ. Organic cocoa butter, organic chocolate liquid, organic milk and organic vanilla powder, contain milk, ಇವೆಲ್ಲ ಇದನ್ನೈತ್ರಿ. ಎಲ್ಲ ಆರ್ಗ್ಯಾನಿಕ್ ಯೂಸ್ ಮಾಡ್ಯಾನಂತ ಹಾಕಿದಾರೆ ಮಿಸ್ಟರ್ ಬೀಸ್ಟ. ಸೊ ಈಗ ಇಲ್ಲದ್ರ <laughs> ಚಾಕ್ಲೇಟ್ ಮೇಲೆ ಭೀ ನೋಡಿಲ್ರಿ, ಶೇರ್ ಅಂತ ಮಾಡಿದಾರೆ, ಶೇರ್ ಅಂತ ಬರ್ದಾರ. ಬಾಯ್. ನಾವ್ರಿ ಇಲ್ಲದ್ರ ಇದ್ರಾಗ ಭೀ ವೆರೈಟಿ ಆಫ್ ಚಾಕ್ಲೇಟ್ ಇದಾವ್ರಿ. ಯಾವ್ಯಾವ ಹೇಳ್ರಿ, ಒಂದು ಇದನ್ನ ಇದಾವ್ರಿ, ನಾಲ್ಕು ಥರದ್ದು ಇದಾವು. ಅದ್ರಾಗ ಇಲ್ದಿದ್ರೆ ನಾವು ಮಿಲ್ಕ್ ಚಾಕ್ಲೇಟ್ ತರ್ಸೇನ, milk chocolate with made with chocolate. ಇದ್ರಾಗ ಇಲ್ದ್ರೆ 5 ಇಂಗ್ರೀಡಿಯೆಂಟ್ ಇದಾವ ಅಂತ ಹೇಳಿದರು, ಬರ್ದಾರ ಇಲ್ಲಿ. Milk chocolate Mister Beast Feastable milk chocolate. ಈಗ ಇಲ್ಲದ್ರೆ ಇದ್ಮೇ ಹರ್ದಾನ್ ರೀ, ಇಲ್ಲಿ ಐತಿ. ಇನ್ನು ನಮ್ಮದು ನಾರ್ಮಲ್ ಚಾಕ್ಲೇಟ್ ಹರ್ನ್ರತ್ತ, ಎರಡು ತಿಂದು ನೋಡಿ. ಇಲ್ದ್ರೆ ನಾರ್ಮಲ್ ಚಾಕ್ಲೇಟ್ ಇದ್ರಿ, ಇದು ಮಿಸ್ಟರ್ ಬೀಸ್ಟ್ನ ಚಾಕ್ಲೇಟ್ ಐತಿ, ಟೇಸ್ಟ್ ಮಾಡ್ರಿ. ಈಗಿನ ಟೇಸ್ಟ್ ಮಾಡಿ ನೋಡಿ. 500 ರೂಪಾಯಿ ಲುಕ್ಸಾನ್. <laughs> ಯಾಕೆ ಹೇಳ್ರಿ, ಎರಡು ಚಾಕ್ಲೇಟ್ ಒಂದೇ ಟೇಸ್ಟ್ ಆಗ್ತದೆ. ಯಾನ ಬರ್ಲಿ ಇದು ಯಾವ ಥರ ಹತ್ತಕ್ಕಿದ್ ನೋಡ್ರಿ ಚಾಕ್ಲೇಟ್ 20 ರೂಪಾಯಿದು, ಆ ಥರನೇ ಇದು ಭೀ ಹತ್ತೈತಿ. ಇದು 529 ರೂಪಾಯಿ. <laughs> ನಾ ಎಲ್ಲ ಟೇಸ್ಟ್ದಾಗ ಫುಲ್ ಭಾರಿ ರೀತಿ ಮಾಡೇನಿ ರೀ. ಅದ್ರ ನಾರ್ಮಲ್ ಐತ್ರಿ, ಎರಡು ಒಂದೇ ಲೆಕ್ಕದಾಗ ಅದಾವು. ಅಷ್ಟೇನು ಭಾಳ ಭಾರಿ ಐತಿ. ಎಲ್ಲರೂ ಏನೋ ಪ್ರಮೋಟ್ ಮಾಡ್ತಾರೆ ನೋಡ್ರಿ ಯೂಟ್ಯೂಬರ್ಸು ಎಲ್ಲ, ಫುಲ್ ಭಾರಿ ಐತಿ ಫುಲ್ ಭಾರಿ ಐತಿ ಅಂತಂದು. ನಂಗೇನು ಅನ್ಸ್ಲಿಲ್ಲ ರೀ ಭಾರಿ ಐತ, ನಾರ್ಮಲ್ ಐತ್ರಿ ಒಂದು ರೇಂಜ್. ಹೆಂಗೆ ಅನ್ಸ್ಕಿತ್ತಲ್ರಿ 500 ರೂಪಾಯಿ ಇಲ್ರಿ, ನೀರ್ದಾಗ ಮುನ್ಸ್ದಂಗೆ ಅನ್ಸಿತ್ತು. ಯಾಕಂದರೆ ಚಾಕ್ಲೇಟ್ ವೈಸ್ ಚಾಕ್ಲೇಟ್ ಬೆಸ್ಟ್ ಇರ್ತೈತೆ ತಗೋರಿ, ಪೈಸಾ ವಸೂಲ್ ಅನ್ಕೊಡ್ತಿತ್ತು. ಚಾಕ್ಲೇಟ್ ಒಂದು ರೇಂಜಿಗೆ ಐತ್ರಿ. ಏನಂದ್ರೆ ಈ ಚಾಕ್ಲೇಟ್ ಹಸ್ಕೊಂಡು ಹಾಸ್ಕೊತೀನಲ್ರಿ, ಗೋಲ್ಯಾಗ ಮತ್ತು ಅರು ಕೊಡ್ರಿ ಅದು. ಪಪ್ಪ ಬರೋಣ ಸಾಯಂಕಾಲ ಪಪ್ಪಾಗ ಭೀ ತೋರ್ಸೋಣ್ರಿ, ಟೇಸ್ಟ್ ಮಾಡ್ಸೋಣ್ರಿ. ಅದಲ್ದ್ರೆ ಈ ವಿಡಿಯೋ ಬರಲಿ, ಮುಂದಿನ ವಿಡಿಯೋ ಬರ್ತೈತಿ. ಪಪ್ಪ ಅಷ್ಟೇ ಅಲ್ರಿ, ಪಪ್ಪಾಗ ನಮ್ಮ ಗೋಲ್ಯಾಗ ಅರುಗ ಎಲ್ಲರೂ ಟೇಸ್ಟ್ ಮಾಡ್ಸೋಣ್ರಿ ಅಂತಾರೆ. ಸೊ ಇವತ್ತಿನ ಬ್ಲಾಗ್ ಎಲ್ಲ ಸಣ್ಣ ತಗೋರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ವಿಡಿಯೋದಾಗ ರಾಧೆ ರಾಧೆ.